Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಇವತ್ತು ನಾನು ನಿಮಗೆ ತಿಳಿಸುತ್ತಿರುವ ವಿಷಯ ಏನೆಂದರೆ, ಎಸ್ ಎಸ್ ವೈ ಯೋಜನೆ, ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. ಈ ಯೋಜನೆ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಹದಿನೈದರಲ್ಲಿ ನರೇಂದ್ರ ಮೋದಿಯವರು ಈ ಯೋಜನೆಯನ್ನು ಜಾರಿ ಮಾಡಿದರು. ಈ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಏಕೆ ನಮ್ಮ ಅಮ್ಮ ಮಾಡಿದ ತಪ್ಪು ನೀವು ಮಾಡಬೇಡಿ ಎಂದರೆ, ನಮ್ಮ ಅಮ್ಮನಿಗೆ ಗೊತ್ತಿದ್ದರೆ ನಮ್ಮ ಅಕ್ಕನಿಗೆ ಈ ಯೋಜನೆ ಅನುಕೂಲವಾಗುತ್ತಿತ್ತು. ಗೊತ್ತಿಲ್ಲದ ಕಾರಣ ಆ ಯೋಜನೆ ಅವಳಿಗೆ ಮಿಸ್ ಆಯಿತು. ಬಟ್ ನನಗೆ ಉಪಯೋಗವಾಗಿದೆ. ಹೇಗೆಂದರೆ, ಈಗ ಈ ಯೋಜನೆ ಬಗ್ಗೆ ತಿಳಿದುಕೊಂಡು ನನಗೆ ಆ ಯೋಜನೆ ಅನುಕೂಲ ಮಾಡುತ್ತಿದ್ದಾರೆ. ಗೊತ್ತಿದ್ದರೆ ಆ ಯೋಜನೆ ಬಂದಾಗ ನಮ್ಮ ಅಕ್ಕನಿಗೂ ಇನ್ನೂ ಆರು ವರ್ಷ ಆಗಿತ್ತು ಅಷ್ಟೇ. ಒಂದು ಕುಟುಂಬದಲ್ಲಿ ಎರಡು ಹೆಣ್ಣು ಮಕ್ಕಳಿಗೆ ಈ ಎಸ್ ಎಸ್ ವೈ ಯೋಜನೆ ಅನ್ವಯಿಸುತ್ತದೆ. ಈ ಯೋಜನೆಗೆ ಎಸ್ ಎಸ್ ವೈ ಅಕೌಂಟನ್ನು ಪೋಸ್ಟ್ ಆಫೀಸ್ನಲ್ಲಿ ಓಪನ್ ಮಾಡಿಸಬೇಕು. ಇದಕ್ಕೆ ಬೇಕಾದ ದಾಖಲೆಗಳು: ಹೆಣ್ಣು ಮಗುವಿನ ಜನನ ಪತ್ರ, ಮಗುವಿನ ಫೋಟೋ, ವಿಳಾಸಕ್ಕಾಗಿ ಪೋಷಕರ ಆಧಾರ್ ಕಾರ್ಡ್, ತಾಯಿಯ ಫೋಟೋ, ಇಷ್ಟು ಕೊಟ್ಟು ಅಕೌಂಟ್ ಓಪನ್ ಮಾಡಿಸಬಹುದು. ಇದರಿಂದ ಲಾಭ ಏನೆಂದರೆ, ಎಂಟು ಪಾಯಿಂಟು ಎರಡು ಪರ್ಸೆಂಟ್ ಆಫ್ ಇಂಟ್ರೆಸ್ಟ್ ಇದೆ. ಯಾವ ಬ್ಯಾಂಕ್ನಲ್ಲೂ ಇಷ್ಟು ಬಡ್ಡಿ ಕೊಡುವುದಿಲ್ಲ. ಕನಿಷ್ಠ ಹೂಡಿಕೆ ಇನ್ನೂರೈವತ್ತರಿಂದ ಗರಿಷ್ಠ ಹೂಡಿಕೆ ಒಂದು ಲಕ್ಷ, ಒಂದೂವರೆ ಲಕ್ಷದವರೆಗೂ. ತಿಂಗಳಿಗೆ ಮಿನಿಮಮ್ ಇನ್ನೂರೈವತ್ತು ರೂಪಾಯಿ ಕಟ್ಟಬೇಕು. ಇಲ್ಲ ಅಂದರೆ ನಿಮಗೆ ಇನ್ನೂ ಹೆಚ್ಚು ಹಣ ಕಟ್ಟುತ್ತೀವಿ ಅಂದರೆ ಐನೂರು, ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ, ಎಷ್ಟು ಬೇಕಾದರೂ ಕಟ್ಟಬಹುದು. ಈ ಹಣವನ್ನು ನೀವು ಈಗ ಕಟ್ಟಿ ನಾಳೆ ಎತ್ತಿಕೊಳ್ಳುವಾಗೆ ಇಲ್ಲ. ಇದರ ದುಡ್ಡನ್ನು ನೀವು ಇಪ್ಪತ್ತೊಂದು ವರ್ಷದವರೆಗೂ ಕಾಯಬೇಕು. ಈ ಯೋಜನೆಗೆ ಹದಿನೈದು ವರ್ಷ ಕಡ್ಡಾಯವಾಗಿ ಹಣವನ್ನು ಕಟ್ಟುತ್ತಾ ಬರಬೇಕು. ಒಂದು ವೇಳೆ ಆ ದುಡ್ಡನ್ನು ಯಾವಾಗ ತೆಗೆಯಬಹುದೆಂದರೆ, ಹದಿನೆಂಟು ವರ್ಷ ತುಂಬಿದ ಮೇಲೆ ಆ ಮ ಆ ಮಗು ಮದುವೆಯಾಗದಿದ್ದರೂ ನೀವು ಹೂಡಿಕೆ ಮಾಡಿರುವ ಐವತ್ತು ಪರ್ಸೆಂಟ್ ಹಣವನ್ನು ಹಿಂತೆಗೆದುಕೊಳ್ಳಬಹುದು. ಬಿಟ್ಟರೆ ಇನ್ನು ಇಪ್ಪತ್ತೊಂದು ವರ್ಷ ತುಂಬುವವರೆಗೂ ಕಾಯಬೇಕು. ಈ ಯೋಜನೆ second P U C complete ಆಗಿ ಮುಂದೆ ಹೆಚ್ಚಿನ ವಿದ್ಯಾಭ್ಯಾಸ ಅಥವಾ ಮದುವೆಗೆ ಅನುಕೂಲವಾಗಲಿ ಎಂದು ಇರುವ ಯೋಜನೆಯಾಗಿದೆ. ಎಂಟು ಪಾಯಿಂಟು ಟೂ ಪರ್ಸೆಂಟ್ ಇಂಟ್ರೆಸ್ಟ್ ಇರುವುದರಿಂದ ತಿಂಗಳಿಗೆ ಐನೂರು ರೂಪಾಯಿ ಕಟ್ಟಿದರೆ ಹದಿನೈದು ವರ್ಷಕ್ಕೆ ನಮ್ಮ ಹಣ ತೊಂಬತ್ತು ಸಾವಿರ ಆಗುತ್ತದೆ. ಆಗ ನಮಗೆ ಇಪ್ಪತ್ತೊಂದು ವರ್ಷಕ್ಕೆ ಎರಡು ಲಕ್ಷದ ಎಪ್ಪತ್ತೇಳು ಸಾವಿರದ ಮುನ್ನೂರ ಆರು ರೂಪಾಯಿ ಸಿಗುತ್ತದೆ. ಅವರು ನಿಮಗೆ ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಆರು ರೂಪಾಯಿ ಬಡ್ಡಿಯನ್ನು ನಾವು ಕಟ್ಟಿರುವ ತೊಂಬತ್ತು ಸಾವಿರಕ್ಕೆ ಸೇರಿಸಿ ಕೊಡುತ್ತಾರೆ. ಅದೇ ರೀತಿ ತಿಂಗಳಿಗೆ ಸಾವಿರ ರೂಪಾಯಿ ಕಟ್ಟಿದರೆ ಹದಿನೈದು ವರ್ಷಕ್ಕೆ ನಮ್ಮ ಹಣ ಒಂದು ಲಕ್ಷದ ಎಂಬತ್ತು ಎಂಬತ್ತು ಸಾವಿರ ಆಗುತ್ತದೆ. ಆಗ ನಮಗೆ ಇಪ್ಪತ್ತೊಂದು ವರ್ಷಕ್ಕೆ ಐದು ಲಕ್ಷದ ಐ ಐವತ್ನಾಲ್ಕು ಸಾವಿರದ ಆರುನೂರ ಹನ್ನೆರಡು ರೂಪಾಯಿ ಸಿಗುತ್ತದೆ. ಅವರು ನಮಗೆ ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಆರುನೂರ ಹನ್ನೆರಡು ರೂಪಾಯಿ ಸಿಗುತ್ತದೆ. ಅವರು ನಮಗೆ ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಹನ್ನೆರಡು ರೂಪಾಯಿ ಬಡ್ಡಿಯನ್ನು ನಾವು ಕಟ್ಟಿರುವ ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೆ ಸೇರಿಸಿ ಕೊಡುತ್ತಾರೆ. ಇದರಲ್ಲಿ ನಮ್ಮ ಅಮ್ಮ ನನಗೆ ಕಟ್ಟಿರುವ ಹಣ ಸಾವಿರ ರೂಪಾಯಿ ಮಾತ್ರ. ತಿಂಗಳಿಗೆ ಯಾರಿಗೆ ಎಷ್ಟು ಅನುಕೂಲವಾಗುತ್ತದೆಯೋ ಅಷ್ಟು ಹಣವನ್ನು ಕಟ್ಟಬಹುದು. ಇನ್ನೂ ಹೆಚ್ಚಿನ ವಿವರವನ್ನು ತಿಳಿಸುತ್ತೇನೆ. ಪ್ರತಿ ತಿಂಗಳ ಹಣ ಐನೂರು. ಹದಿನೈದು ವರ್ಷಕ್ಕೆ ನಮ್ಮ ಒಟ್ಟು ಹಣ ತೊಂಬತ್ತು ಸಾವಿರ. ಇಪ್ಪತ್ತೊಂದು ವರ್ಷಕ್ಕೆ ನಮಗೆ ಬರುವ ಹಣ ಎರಡು ಲಕ್ಷದ ಎಪ್ಪತ್ತೇಳು ಸಾವಿರದ ಮುನ್ನೂರ ಆರು ರೂಪಾಯಿ. ಪ್ರತಿ ತಿಂಗಳ ಹಣ ಸಾವಿರ ರೂಪಾಯಿ. ಹದಿನೈದು ವರ್ಷಕ್ಕೆ ನಮ್ಮ ಒಟ್ಟು ಹಣ ಒಂದು ಲಕ್ಷದ ಎಂಬತ್ತು ಸಾವಿರ. ಇಪ್ಪತ್ತೊಂದು ವರ್ಷಕ್ಕೆ ನಮಗೆ ಬರುವ ಹಣ ಐದು ಲಕ್ಷದ ಐವತ್ನಾಲ್ಕು ಸಾವಿರದ ಆರುನೂರ ಹನ್ನೆರಡು ರೂಪಾಯಿ. ಪ್ರತಿ ತಿಂಗಳ ಹಣ ಎರಡು ಸಾವಿರ ರೂಪಾಯಿ. ಹದಿನೈದು ವರ್ಷಕ್ಕೆ ನಮ್ಮ ಒಟ್ಟು ಹಣ ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಇಪ್ಪತ್ತೊಂದು ವರ್ಷಕ್ಕೆ ನಮಗೆ ಬರುವ ಹಣ ಹನ್ನೊಂದು ಲಕ್ಷದ ತೊಂಬತ್ತು ಸಾವಿರದ ಇನ್ನೂರ ಇಪ್ಪತ್ತ್ನಾಲ್ಕು ರೂಪಾಯಿ. ಪ್ರತಿ ತಿಂಗಳ ಹಣ ಮೂರು ಸಾವಿರ ರೂಪಾಯಿ. ಹದಿನೈದು ವರ್ಷಕ್ಕೆ ನಮ್ಮ ಒಟ್ಟು ಹಣ ಐದು ಲಕ್ಷದ ನಲವತ್ತು ಸಾವಿರ ರೂಪಾಯಿ. ಇಪ್ಪತ್ತೊಂದು ವರ್ಷಕ್ಕೆ ನಮಗೆ ಬರುವ ಹಣ ಹದಿನಾರು ಲಕ್ಷದ ಅರವತ್ತ್ಮೂರು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿ. ಪ್ರತಿ ತಿಂಗಳ ಹಣ.
ಐದು ಸಾವಿರ. ಹದಿನೈದು ವರ್ಷಕ್ಕೆ ನಮ್ಮ ಒಟ್ಟು ಹಣ ಒಂಬತ್ತು ಲಕ್ಷ. ಇಪ್ಪತ್ತೊಂದು ವರ್ಷಕ್ಕೆ ನಮಗೆ ಬರುವ ಹಣ ಇಪ್ಪತ್ತೇಳು ಲಕ್ಷದ ಎಪ್ಪತ್ತ್ಮೂರು ಸಾವಿರದ ಐವತ್ತೊಂಬತ್ತು ರೂಪಾಯಿ. ಪ್ರತಿ ತಿಂಗಳ ಹಣ ಹತ್ತು ಸಾವಿರ ರೂಪಾಯಿ. ಹದಿನೈದು ವರ್ಷಕ್ಕೆ ನಮ್ಮ ಹಣ ಹದಿನೆಂಟು ಲಕ್ಷ. ಇಪ್ಪತ್ತೊಂದು ವರ್ಷಕ್ಕೆ ನಮಗೆ ಬರುವ ಹಣ ಐವತ್ತೈದು ಲಕ್ಷದ ನಲವತ್ತಾರು ಸಾವಿರದ ನೂರ ಹತ್ತು ರೂಪಾಯಿ. ಪ್ರತಿ ತಿಂಗಳ ಹಣ ಹನ್ನೆರಡು ಸಾವಿರ ರೂಪಾಯಿ. ಹದಿನೈದು ವರ್ಷಕ್ಕೆ ನಮ್ಮ ಒಟ್ಟು ಹಣ ಇಪ್ಪತ್ತೊಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಇಪ್ಪತ್ತೊಂದು ವರ್ಷಕ್ಕೆ ನಮಗೆ ಬರುವ ಹಣ ಅರವತ್ತಾರು ಲಕ್ಷದ ಐವತ್ತೈದು ಸಾವಿರ ರೂಪಾಯಿದ ಮುನ್ನೂರ ನಲವತ್ತೆರಡು ರೂಪಾಯಿ. ಅದಕ್ಕೆ ದಯವಿಟ್ಟು ನಮ್ಮ ಅಮ್ಮ ಮಾಡಿದ ತಪ್ಪು ನೀವು ಮಾಡಬೇಡಿ. ನಮ್ಮ ಅಕ್ಕನಿಗೆ ಇಪ್ಪತ್ತೊಂದು ವರ್ಷ ಆದ ಮೇಲೆ ಹಣ ಬರುತ್ತಿತ್ತು, ಆದರೆ ಈಗ ಇಲ್ಲದಂಗಾಯ್ತಲ್ಲ ಅಂತ ತುಂಬ ಬೇಜಾರು ಮಾಡುತ್ತಾರೆ ನಮ್ಮ ಅಮ್ಮ. ಅದಕ್ಕೆ ದಯವಿಟ್ಟು ಹತ್ತು ವರ್ಷದ ಒಳಗಿನ ಎಲ್ಲ ಹೆಣ್ಣು ಮಕ್ಕಳು ಈ ಎಸ್ ಎಸ್ ವೈ ಯೋಜನೆಯನ್ನು ಬಳಸಿಕೊಳ್ಳಿ. ಈ ಯೋಜನೆಯಿಂದ ನಿಮಗೆ ಏನಾದರೂ ಉಪಯೋಗವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರಿಪಡಿಸ್ಕೊಡ್ತೀನಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.